ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ಗುರುಪುಷ್ಯ ಯೋಗದ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತೊಂದು ಗುರುಪುಷ್ಯ ಯೋಗ ಬಂದಿದೆ. ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದ ದಿನದಂದು ಗುರುಪುಷ್ಯ ಮಹಾಯೋಗ ಬಂದಿದೆ ಫ್ರೆಂಡ್ಸ್. ಈ ಒಂದು ಯೋಗದ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ವಿಡಿಯೋ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಗೆ ಈ ಒಂದು ಗುರುಪುಷ್ಯ ಯೋಗದಂದು ನಮ್ಮ ಗುರುರಾಯರಿಗೆ ಯಾವೆಲ್ಲ ಸೇವೆಗಳನ್ನು ನಾವು ಮಾಡಬಹುದು, ಯಾವ ರೀತಿ ನಾವು ಗುರುರಾಯರ ಆಶೀರ್ವಾದಕ್ಕೆ ಪಾತ್ರರಾಗಬಹುದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಯಾರು ಸ್ಕಿಪ್ ಮಾಡ್ದೇನೆ ಅರ್ಧ ವಿಡಿಯೋವನ್ನು ನೋಡಬೇಡಿ, ಕೊನೆವರೆಗೂ ವಿಡಿಯೋವನ್ನು ನೋಡಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಮಂಗಳಕರ ಸಮಯವೆಂಬುದು ಹಿಂದೂಗಳಿಗೆ ಅತ್ಯಂತ ಮಹತ್ವವಾಗಿದ್ದು ಫ್ರೆಂಡ್ಸ್, ಈ ಸಮಯದಲ್ಲಿ ಆಚರಿಸುವಂತಹ ಸಾಂಪ್ರದಾಯಿಕ ಆಚರಣೆಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಯಾವುದೇ ಶುಭ ಸಮಾರಂಭಗಳನ್ನು ನಾವು ಶುಭ ಕಾರ್ಯಕ್ರಮಗಳನ್ನು ಆಚರಿಸುವ ಮೊದಲು ತಿಥಿ, ಸಮಯ, ನಕ್ಷತ್ರ ಹೀಗೆ ಎಲ್ಲವನ್ನೂ ಪರಿಶೀಲನೆ ಮಾಡ್ತೀವಿ. ಈ ರೀತಿ ಮಾಡುವುದರಿಂದ ಧನಾತ್ಮಕ ಫಲಿತಾಂಶಗಳು ದೊರೆಯುತ್ತದೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಹಾಗಾಗಿ ಇಂತಹ ಮಹೋನ್ನತ ಆಚರಣೆಯ ದಿನವನ್ನು ಹೊಂದಿರುವ ಗುರುಪುಷ್ಯ ಯೋಗವು ಅತ್ಯಂತ ಧನಾತ್ಮಕ ಫಲಿತಾಂಶವನ್ನು ನಮ್ಮೆಲ್ಲರಿಗೂ ನೀಡುತ್ತದೆ ಫ್ರೆಂಡ್ಸ್. ಈ ಗುರುವಾರ ದಿನ ಪುಷ್ಯ ನಕ್ಷತ್ರ ಬಂದಾಗ ಗುರುಪುಷ್ಯ ಯೋಗ ಉಂಟಾಗುತ್ತೆ. ಅಲ್ಲದೆ ಇದು ಅತ್ಯಂತ ಮಂಗಳಕರ ಯೋಗವಾಗಿ ಕೂಡ ಗುರುತಿಸಿಕೊಂಡಿದೆ ಈ ಗುರುಪುಷ್ಯ ಯೋಗ. ಈ ಗುರುಪುಷ್ಯ ಯೋಗದ ಅರ್ಥ ಏನು ಅಂತ ನೋಡೋದಾದ್ರೆ, ಜ್ಯೋತಿಷದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿವೆ ಫ್ರೆಂಡ್ಸ್, ಹನ್ನೆರಡು ರಾಶಿ ಚಕ್ರಗಳಿವೆ. ಅದರಲ್ಲಿ ಒಂದು ಪುಷ್ಯ ನಕ್ಷತ್ರ. ಆದ್ದರಿಂದ ಈ ಪುಷ್ಯ ನಕ್ಷತ್ರದಲ್ಲಿ ಗುರುಗ್ರಹವು ಉತ್ತುಂಗದಲ್ಲಿದ್ದರೆ ಅದು ಗುರು ಪುಷ್ಯ ಯೋಗದ ಮಂಗಳಕರ ಯೋಗವನ್ನ ರೂಪಿಸುತ್ತದೆ. ಹಾಗೇನೆ ಶನಿಗ್ರಹ ಪುಷ್ಯ ನಕ್ಷತ್ರದ ಅಧಿಪತಿ ಮತ್ತೆ ಪುಷ್ಯ ನಕ್ಷತ್ರವು ಕರ್ಕಾಟಕ ರಾಶಿಯಲ್ಲಿ ಪ್ರಸುತ್ತ ಪ್ರಸ್ತುತವಿದ್ದರೆ ಚಂದ್ರ ಮತ್ತು ಗುರುವಿನ ಸಂಯೋಗವಿರುತ್ತದೆ. ಈ ಎರಡೂ ಲಾಭದಾಯಕ ಗ್ರಹಗಳ ನಡುವಿನ ಈ ಒಕ್ಕೂಟವನ್ನ ಮಂಗಳಕರವೆಂದು ಪರಿಗಣಿಸ್ತಾರೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಗುರುಪುಷ್ಯ ಯೋಗವನ್ನ ಎಲ್ಲರೂ ಕಾಯ್ತಾ ಕೂತ್ಕೊಂಡಿರ್ತಾರೆ, ಯಾವಾಗ ಈ ಗುರುಪುಷ್ಯ ಯೋಗದ ಪ್ರಾಪ್ತಿ ಆಗುತ್ತೆ ಅಂತ. ಅದು ಈ ವರ್ಷ ನಮಗೆ ಮೂರು ಬಾರಿ ಗುರುಪುಷ್ಯ ಯೋಗದ ಪ್ರಾಪ್ತಿ ಇದೆ. ಹಾಗೆ ನಮ್ಮ ಲಾಸ್ಟ್ ಮಂತ್ ಒಂದು ಗುರುಪುಷ್ಯ ಯೋಗ ಇತ್ತು ಟ್ವೆಂಟಿ ಫಸ್ಟ್. ಸೊ ಈ ಮಂತಲ್ಲೂ ಕೂಡ ನಮಗೆ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಹದಿನೆಂಟಕ್ಕೂ ಗುರುವಾರ ನಮಗೆ ಗುರುಪುಷ್ಯ ಯೋಗ ಪ್ರಾಪ್ತಿಯಾಗಿದೆ. ದಯವಿಟ್ಟು ಯಾರು ಕೂಡ ಈ ಒಂದು ಯೋಗವನ್ನು ಮಿಸ್ ಮಾಡ್ಕೊಳ್ಬೇಡಿ, ಇದರ ಅವಶ ಯೂಸನ್ನು ಪಡ್ಕೊಳ್ಳಿ. ಇದರ ಮಹತ್ವ ಏನು ಅಂತ ನೋಡೋದಾದ್ರೆ, ಯಾಕೆ ಗುರುಪುಷ್ಯ ಯೋಗಕ್ಕೆ ನಾವು ಇಷ್ಟೊಂದು ಮಹತ್ವವನ್ನು ಕೊಡ್ತೀವಿ ಅಂತ ಹೇಳೋದಾದ್ರೆ, ಗುರುಪುಷ್ಯ ಯೋಗದ ಸಮಯದಲ್ಲಿ ಚಿನ್ನವನ್ನು ಖರೀದಿಸಲು ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತೆ. ಚಿನ್ನದ ಮೇಲೆ ಹೂಡಿಕೆ ಮಾಡಬಹುದು, ಇದು ಕೂಡ ಸೂಕ್ತ ಸಮಯ ಅಂತ ನಂಬಿಕೆ ಇದೆ ಫ್ರೆಂಡ್ಸ್.
ಇದಷ್ಟೇ ಅಲ್ಲದೆ ಹೊಸ ವ್ಯಾಪಾರ ಅಥವಾ ಸ್ಟಾರ್ಟಪ್ಗಳನ್ನು ಪ್ರಾರಂಭಿಸಲು ಕೂಡ ಈ ಯೋಗ ಬಹಳ ಶುಭವಾದ ಯೋಗ ಪ್ರಾಶಸ್ತ್ಯವನ್ನು ಹೊಂದಿದೆ. ಸಾಮಾನ್ಯವಾಗಿ ಈ ಫಲಾನುಭವಿ ಯೋಗ ವರ್ಷಕ್ಕೆ ಎರಡು ಅಥವಾ ಮೂರು ಬಾರಿ ಬಂದೇ ಬರುತ್ತೆ ಫ್ರೆಂಡ್ಸ್. ಹೀಗಾಗಿ ಚಿನ್ನ ಖರೀದಿಗೆ ಈ ದಿನ ಹೆಚ್ಚಿನ ಪ್ರಾಶಸ್ತ್ಯ ಮತ್ತು ಚಿನ್ನದ ಅಂಗಡಿಗಳಲ್ಲಿ ನಾವು ನೋಡಿರ್ತೇವೆ, ನೂಕು ನುಗ್ಲು ಜಾಸ್ತಿ ಇರುತ್ತೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿ ವಾಸಿಸುವ ಹಿಂದೂಗಳು ಕೂಡ ಗುರುಪುಷ್ಯದ ಯೋಗ ಗುರುಪುಷ್ಯ ಯೋಗದ ಮಹತ್ವವನ್ನು ನಿಕಟವಾಗಿ ಆಚರಿಸ್ತಾರೆ ಫ್ರೆಂಡ್ಸ್. ಈ ಒಂದು ಯೋಗ, ಈ ಒಂದು ಗುರುಪುಷ್ಯ ಯೋಗ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಒದಗಿಸುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಗುರುಪುಷ್ಯ ಯೋಗದ ಸಮಯದಲ್ಲಿ ಮಾಡಿದ ಯಾವ ಕೆಲಸ ಅಥವಾ ಕಾರ್ಯ ಧನಾತ್ಮಕ ಫಲ ಫಲಿತಾಂಶಗಳನ್ನು ಗಳಿಸಲು ಸಹಾಯ ಮಾಡುತ್ತದೆ ಅಥವಾ ನಾವು ಯಶಸ್ವಿ ಕಾರ್ಯಗಳನ್ನು ಹೊಂದಬಹುದು. ಹಾಗಾಗಿ ಈ ಒಂದು ಏನೇ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ, ಶುಭಾರಂಭಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ಈ ಗುರು ಪುಷ್ಯ ಯೋಗದಲ್ಲಿ ಮಾಡಿದ್ರೆ ನಮಗೆ ಯಶಸ್ಸು ಖಂಡಿತ ಅಂತಲೇ ಹೇಳಬಹುದು. ಹಾಗಿದ್ರೆ ಈ ಗುರು ಗುರುಪುಷ್ಯ ಯೋಗದಲ್ಲಿ ನಾವು ಏನನ್ನು ಮಾಡಬಹುದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಗುರುಪುಷ್ಯ ಯೋಗವು ದೈವಿಕ ಶಕ್ತಿಯನ್ನು ಹೊಂದಿರೋದ್ರಿಂದ ಯಶಸ್ಸಿಗೆ ಈ ಯೋಗ ಹೇಳಿ ಮಾಡಿಸಿದ ಯೋಗ ಅಂತಾನೆ ಹೇಳ್ಬಹುದು. ಯಾವುದೇ ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಲು ಇದು ಅತ್ಯಂತ ಮಂಗಳಕರವಾದ ಯೋಗ ಅಂತಲೇ ಹೇಳಬಹುದು. ಋಷಿಮುನಿಗಳು ಕೂಡ ಕಾಯ್ದು ಕಾದು ಕೂತಿರುವಂತಹ ಯೋಗ ಅಂದರೆ ಅದು ಈ ಗುರುಪುಷ್ಯ ಯೋಗ. ಈ ದಿನದಂದು ಮಾಡುವ ಪೂಜೆ ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತೆ ಮತ್ತು ಅದೃಷ್ಟವನ್ನು ತಂದುಕೊಡುತ್ತೆ ಫ್ರೆಂಡ್ಸ್. ಗುರುಪುಷ್ಯ ಯೋಗವನ್ನು ಬಹಳ ಮಂಗಳಕರ ಯೋಗವೆಂದು ಕೂಡ ಪರಿಗಣಿಸಲಾಗಿದೆ. ಈ ಒಂದು ಪುಷ್ಯ ನಕ್ಷತ್ರ ಇರೋ ದಿನ, ಈ ಗುರು ಪುಷ್ಯ ಯೋಗದ ದಿನ ನಾವು ಯಾವ ಕೆಲಸಗಳನ್ನು ಮಾಡಿದರೆ ನಮಗೆ ಲಾಭ ತಂದುಕೊಡುತ್ತೆ ಅನ್ನೋದಾದರೆ, ನಾವು ಹೊಸ ಮನೆ ಖರೀದಿನೋ ಖರೀದಿಸಬೇಕು ಅಂತ ಇರ್ತೀವಿ. ಸೊ ನಮಗೆ ಒಂದು ಒಳ್ಳೆ ಟೈಮ್ ಸಿಗ್ತಾ ಇರಲ್ಲ. ಸೊ ಹೊಸ ಖರೀದಿಗೆ, ಹೊಸ ಮನೆ ಖರೀದಿಗೆ ಅಥವಾ ಹೊಸ ಗೃಹ ಪ್ರವೇಶಕ್ಕೆ ಈ ಒಂದು ಯೋಗ ತುಂಬಾ ಸೂಕ್ತ. ಎರಡನೇದಾಗಿ ಹೇಳೋದಾದರೆ ಹೊಸ ವಾಹನವನ್ನು ಖರೀದಿ ಮಾಡಬಹುದು, ಹೊಸ ಯಂತ್ರೋಪಕರಣಗಳನ್ನು ಖರೀದಿ ಮಾಡಬಹುದು, ಹೊಸ ಚಿನ್ನ ಬೆಳ್ಳಿ ಆಭರಣವನ್ನು ಖರೀದಿ ಮಾಡಲಿಕ್ಕಂತೂ ತುಂಬಾ ಸೂಕ್ತವಾದ ಸಮಯ ಅಂತ ಹೇಳ್ಬೋದು. ಹಾಗೆ ಹೊಸ ವ್ಯಾಪಾರ ಅಥವಾ ಉದ್ಯಮಗಳನ್ನು ಸ್ಥಾಪನೆ ಮಾಡಲಿಕ್ಕೂ ಕೂಡ ಈ ಗುರು ಪುಷ್ಯ ಯೋಗ ತುಂಬಾ ಒಳ್ಳೆಯದು. ನೂತನ ಕಟ್ಟಡಗಳ ಶಂಕುಸ್ಥಾಪನೆ ಕೂಡ ನಾವು ಮಾಡಬಹುದು. ಭೂಮಿ, ಆಸ್ತಿ ಅಥವಾ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳ ಖರೀದಿಗೂ ಕೂಡ ಈ ಗುರು ಪುಷ್ಯ ಯೋಗ ತುಂಬ ಸೂಕ್ತವಾದ ಸಮಯ ಅಂತಲೇ ಹೇಳ್ಬಹುದು. ಸರಿ, ನಮಗೆ ಇದನ್ನೆಲ್ಲ ಖರೀದಿಸ್ಲಿಕ್ಕೆ ಆಗಲ್ಲ ಅನ್ನೋದಾದರೆ ಒಂದು ಅರಿಶಿಣ ಕೊಂಬನ್ನು ನಾವು ಖರೀದಿ ಮಾಡಿ ಮನೆಗೆ ತಂದರೂ ಕೂಡ ನಮಗೆ ಶುಭವಾಗುತ್ತೆ ಅಂತ ಹೇಳ್ತಾರೆ ಈ ಒಂದು ಗುರು ಪುಷ್ಯ ಯೋಗದಲ್ಲಿ. ಹಾಗಿದ್ರೆ ಈ ಒಂದು ಗುರುಪುಷ್ಯ ಯೋಗದಂದು ಗುರುರಾಯರಿಗೆ ನಾವು ಯಾವ ರೀತಿಯಾದ ಸೇವೆಯನ್ನು ಮಾಡಬಹುದು ಅಂತ ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಕೂಡ ಈ ಸೇವೆಗಳನ್ನು ಮಾಡಿಸಿ ಗುರುರಾಯರ ಆಶೀರ್ವಾದಕ್ಕೆ ನಾವು ಪಾತ್ರರಾಗೋಣ.
ಅವತ್ತಿನ ದಿನ ಗುರುಪುಷ್ಯ ಯೋಗದ ದಿನ ನಮ್ಮ ಮನೆಯನ್ನು ನಾವೆಲ್ಲ ನಾರ್ಮಲ್ ಆಗಿ ಶುಚಿಗೊಳಿಸೇ ಇರ್ತೀವಿ. ಶುಚಿಗೊಳಿಸ್ಬಿಟ್ಟು ರಾಯರಿಗೆ ಪೂಜೆಯನ್ನು, ವಿಶೇಷವಾಗಿ ಪೂಜೆಯನ್ನು ಮಾಡಿ ರಾಯರಿಗೆ ಪ್ರಸಾದವನ್ನು ಸಮರ್ಪಣೆ ಮಾಡಬೇಕು ಫ್ರೆಂಡ್ಸ್. ತದನಂತರ ಅವತ್ತು ಒಂದು ವಿಶೇಷ ದಿನ ಆಗಿರೋದ್ರಿಂದ ಯಾರಿಗೆಲ್ಲ ನಿಮಗೆ ಪೂರ್ಣಬೋಧ ಸ್ತೋತ್ರವನ್ನು ಹೇಳೋಕ್ಕಾಗಿಲ್ಲೋ ದಯವಿಟ್ಟು ಆ ಒಂದು ದಿನ ರಾಯರಿಗೆ ಪೂರ್ಣಬೋಧ ಸ್ತೋತ್ರವನ್ನು ಹೇಳಿ, ಪೂರ್ಣಬೋಧ ಸ್ತೋತ್ರವನ್ನು ಪಾರಾಯಣ ಮಾಡಿ ರಾಯರ ಆಶೀರ್ವಾದಕ್ಕೆ ಭಾಜನರಾಗಿ ಅಂತ ಹೇಳ್ತಾ ಇದ್ದೀನಿ. ಆ ಒಂದು ಸ್ತೋತ್ರವನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ. ಈ ಸ್ತೋತ್ರವನ್ನು ಕೂಡ ನೀವು ಪಾರಾಯಣ ಮಾಡಿ. ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು, ರಾಯರ ಮೂಲ ಮಂತ್ರವನ್ನು, ರಾಯರ ಅಷ್ಟೋತ್ತರವನ್ನು ಜಪ ಮಾಡುವ ಮೂಲಕನೂ ನಾವು ರಾಯರಿಗೆ ಸೇವೆಯನ್ನು ಮಾಡಬಹುದು. ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಮನೆ ಹತ್ರ ಎಲ್ಲಾದರೂ ರಾಯರ ಮಠ ಇದ್ದರೆ ಒಂದು ದಿನ ಹಿಂದೆನೆ, ಒಂದು ದಿನ ಮುಂಚಿತವಾಗಿಯೂ ನೀವು ಎಳನೀರುಗಳನ್ನು ತಗೊಂಡು ರಾಯರ ಮಠಕ್ಕೆ ಕೊಡಬೇಕು. ಅಂದರೆ ಎಳನೀರಿನ ಸೇವೆ, ಅಲ್ಲಿ ಎಳನೀರಿನ ಪಂಚಾಮೃತ ಕೂಡ ಮಾಡ್ತಾರೆ. ಸೊ ನಿಮ್ಮ ಹೆಸರು, ಕುಲ, ಗೋತ್ರ, ರಾಶಿ, ನಕ್ಷತ್ರಗಳನ್ನು ಹೇಳಿ ದಕ್ಷಿಣೆಯನ್ನು ಕೊಟ್ಬಿಟ್ಟು ಎರಡು ಐದು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಳನೀರನ್ನು ರಾಯರ ಮಠಕ್ಕೆ ನೀವು ಕೊಟ್ಟು ರಾಯರಿಗೆ ಅಭಿಷೇಕ ಮಾಡಿ ಅಂತ ಅರ್ಚಕರಿಗೆ ಹೇಳಬೇಕು. ಸೊ ಹೀಗೆ ಮಾಡೋದ್ರಿಂದ ಕೂಡ ನಾವು ರಾಯರಿಗೆ ಒಂದು ಸೇವೆ ಮಾಡಿದಂತೆ ಆಗುತ್ತೆ, ರಾಯರಿಗೆ ರಾಯರ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೀವಿ ಫ್ರೆಂಡ್ಸ್. ಸೊ ನಮಗೆ ಅದಾಗಲ್ಲ ಅನ್ನೋರು, ಆಗಲ್ಲ ನಮ್ಮ ಹತ್ರ ಎರಡು ಎಳನೀರು ಕೊಡೋದಕ್ಕಾಗಲ್ಲ ಅನ್ನೋರು ರಾಯರ ಮಠದಲ್ಲಿ ಯಾವುದಾದ್ರೂ ಸೇವೆಗಳನ್ನು ಮಾಡಬಹುದು ಫ್ರೆಂಡ್ಸ್. ರಾಯರ ಮಠಕ್ಕೆ ಹೋಗಿರ್ತೀವಿ, ಅಲ್ಲಿ ಕಸ ಗುಡಿಸಿ, ಬೆಳಗ್ಗೆ ಬೆಳಗಿನ ಜಾವ ನಾನು ಹೇಳ್ತಾ ಇರೋದು, ಬೆಳಗ್ಗೆ ರಾಯರ ಮಠವನ್ನು ಕಸಗುಡಿಸಿ ಸ್ವಚ್ಛ ಮಾಡಿ ರಾಯರ ಮಠಕ್ಕೆ ರಂಗೋಲಿ ಹಾಕೋದು ಕೂಡ ಒಂದು ಸೇವೆನೇ. ಇಲ್ಲಂತಾದರೆ ರಾಯರ ಮಠಕ್ಕೆ ನಾವೆಲ್ಲ ಹೋಗಿರ್ತೀವಿ, ನಾವೆಲ್ಲ ನೋಡ್ದಂಗೆ ಮಂತ್ರಾಕ್ಷತೆಗಳನ್ನು ರಾಯರ ಕೊಟ್ಟಿರ್ತಾರೆ, ಅರ್ಚಕರು ಕೊಟ್ಟಿರ್ತಾರೆ, ತಲೆಯಲ್ಲಿ ಇಟ್ಕೋತೀವಿ. ಬಟ್ ಅದನ್ನ ನೋಡಿದ್ರೆ ತಲೆಯಲ್ಲಿರೋದಕ್ಕಿಂತ ಹೆಚ್ಚಾಗಿ ಕೆಳಗಡೆನೇ ಬಿದ್ದಿರುತ್ತೆ. ಹಾಗಾಗಿ ಆ ಮಂತ್ರಾಕ್ಷತೆಯನ್ನು ನಾವು ಕಾಪಾಡ್ಕೊಳ್ಬೇಕು. ಮಂತ್ರಾಕ್ಷತೆಯನ್ನು ಎತ್ತಿ ಒಂದು ಕಡೆ ಸಂಗ್ರಹಿಸಿಡೋದು ಕೂಡ ನಾವು ರಾಯರಿಗೆ ಮಾಡುವಂತಹ ಸೇವೆ. ಹೂ ಬಿದ್ದಿರುತ್ತೆ, ಎಲೆಗಳು ಬಿದ್ದಿರುತ್ತೆ, ಎಷ್ಟೋ ಕಡೆ ನೋಡುತ್ತೀವಿ ಪ್ರಸಾದವನ್ನು ತಿಂದು ಆ ಜೊನ್ನೆನಲ್ಲೆಲ್ಲೋ ಬಿಸಾಡಿರ್ತಾರೆ. ಸೊ ಅದನ್ನು ಕೂಡ ಎತ್ತಿ ಇಡುವಂತಹದ್ದು, ಶುಚಿ ಮಾಡುವಂತಹದ್ದು ಕೂಡ ರಾಯರಿಗೆ ಮಾಡುವಂತಹ ಸೇವೆ. ಅದು ನಮ್ಮ ಹತ್ರ ಆಗಿಲ್ಲ ಅನ್ನೋರು, ನಾವು ರಾಯರ ಹೆಸರಿನಲ್ಲಿ ಬಡವರು ಇರ್ತಾರೆ, ಹಸ್ಕೊಂಡವ್ರು ಇರ್ತಾರೆ, ವಯಸ್ಸಾದವರಂತರು ಇರ್ತಾರೆ, ಅಂಥವ್ರಿಗೆ ಒಂದೊತ್ತಿನ ಊಟ ಕೊಡಿಸಿದ್ರು ಕೂಡ ರಾಯರು ಸಂತುಷ್ಟರಾಗ್ತಾರೆ ಫ್ರೆಂಡ್ಸ್. ಹಾಗಾಗಿ ಯಾರೂ ಕೂಡ ಈ ಒಂದು ಗುರುಪುಷ್ಯ ಯೋಗದ ಉಪಯೋಗವನ್ನು ಎಲ್ಲರೂ ಕೂಡ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮಿಸ್ ಮಾಡ್ಕೋಬೇಡಿ. ಇದು ವರ್ಷದಲ್ಲಿ ಎರಡು ಅಥವಾ ಮೂರು ಸಾರಿ ಬರುತ್ತೆ ಫ್ರೆಂಡ್ಸ್. ಯಾರು ಕೂಡ ಈ ಒಂದು ಯೋಗವನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ, ಅನುಕೂಲವನ್ನು ಪಡ್ಕೊಳ್ಳಿ. ರಾಯರಿಗೆ ನಾನು ಹೇಳಿದಂತಹ ಎಲ್ಲ ಸೇವೆಗಳು ಆಗಿಲ್ಲ ಅಂತ ಅಂದರೆ ಒಂದು ಹೊತ್ತು ಊಟ ಕೊಡಿಸುವಷ್ಟು ಸೇವೆನಾದರೂ ನೀವು ಮಾಡಿದ್ರೆ ರಾಯರು ರಾಯರ ಕೃಪಾಶೀರ್ವಾದಕ್ಕೆ ನಾವು ಪಾತ್ರರಾಗ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ ಇವತ್ತಿನ ಈ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ನಾನು ಕೊಟ್ಟಿರುವಂತಹ ಈ ಗುರುಪುಷ್ಯ ಯೋಗದ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ. ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲನ್ನು, ನಮ್ಮ ವಿಡಿಯೋವನ್ನು ವಾಚ್ ಮಾಡ್ತಾ ಇದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಹೀಗೆ ನಮ್ಮ ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. Thank you so much for watching. ಹೀಗೆ ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Bye bye, take care.